ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಶ್ರೀ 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 ಭಾರತಿ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಶಂಕರ ಭಗವತ್ಪಾದರಿಂದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಶ್ರೀಚಕ್ರದ ಸ್ಥಾಪನೆ ಮಧುರೆಯಲ್ಲಿ ಆಯಿತು ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಅಲ್ಲಿಂದ ಮುಂದಕ್ಕೆ ಆ ಶ್ರೀಚಕ್ರದ ವಿಚಾರವಾಗಿ ಇನ್ನೂ ವಿವರಣೆಗಳಿದೆ, ಅದನ್ನು ಮುಂದೆ ಹೇಳ್ತಾ ಹೋಗ್ತೇನೆ. ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಅನೇಕ ಜನ ಮಹಾನುಭಾವರು, ಮಹನೀಯರು, ಋಷಿಗಳು, ಮುನಿಗಳು, ದೇವಾನು ದೇವತೆಗಳು ಎಲ್ಲರೂ ಕೂಡ ಅನೇಕ ರೀತಿಯಲ್ಲಿ ಆ ಜಗದಂಬೆಯನ್ನು ಆರಾಧಿಸಿ ಪೂಜೆಯನ್ನು ಮಾಡಿ ಅವಳ ಒಂದು ಅನುಗ್ರಹಕ್ಕೆ ಪಾತ್ರರಾದರು. ಅಂತಹ ಆರಾಧನೆಗಳು, ಪೂಜೆಗಳನ್ನು ಮಾಡಿದಂತಹ ಅನೇಕ ಉಪಾಸಕರಲ್ಲಿ, ದೇವಿ ಉಪಾಸಕರಲ್ಲಿ ಈ ಹಲವಾರು ಜನ ಬಹಳ ಮುಖ್ಯವಾಗಿ ಜ್ಞಾಪಿಸ್ಕೋಬೇಕು ಅಂದರೆ ಮನುಶ್ಚಂದ್ರ ಕುಬೇರಶ್ಚ ಲೋಪಾಮುದ್ರಾ ಚ ಮನ್ಮಥಃ ಅಗಸ್ತ್ಯರಗ್ನಿ ಸೂರ್ಯಶ್ಚ ಇಂದ್ರಸ್ಕಂದ ಶಿವಸ್ತಥಾ ಕ್ರೋಧ ಭಟ್ಟಾರಕೋ ದೇವ್ಯ ದ್ವಾದಶಾಮಿ ಉಪಾಸಕಾಹ ಅಂತ ಹೇಳಿ. ಅಂದರೆ ಮನುಚಕ್ರವರ್ತಿ, ಚಂದ್ರ, ಕುಬೇರ, ಲೋಪಾಮುದ್ರ, ಮನ್ಮಥ, ಅಗಸ್ತ್ಯ, ಅಗ್ನಿ, ಸೂರ್ಯ, ಇಂದ್ರ, ಕುಮಾರಸ್ವಾಮಿ, ಈಶ್ವರ, ದೂರ್ವಾಸ ಮುನಿ, ಹೀಗೆ ಹನ್ನೆರಡು ಮಂದಿ ಬಹಳ ಅಗ್ರಜರು ಅಂತ ಹೇಳ್ಬೋದು. ಇವರೆಲ್ಲರೂ ಕೂಡ ಜಗನ್ಮಾತೆಯ ಉಪಾಸಕರು. ಇವರುಗಳ ಹೆಸರುಗಳಲ್ಲಿ ಅನೇಕ ರೀತಿಯಲ್ಲಿ ಅವರವರ ಒಂದು ದೇವಿಯನ್ನು ಕಂಡ ರೀತಿಗಳಲ್ಲಿ ಅವರವರ ಉಪಾಸನೆಗಳನ್ನು ಅವರು ಮಾಡಿ ಅವರ ಪದ್ಧತಿಗಳನ್ನು ಹೇಳ್ತಾ ಬಂದಿದ್ದರು. ಅದರಲ್ಲಿ ಪಂಚದಶಿ ಮಹಾವಿದ್ಯೆ ಅಂದರೆ ಆ ಶ್ರೀವಿದ್ಯೆ ಅವರು ಮಾಡಿಕೊಂಡಿರ್ತಕ್ಕಂತಹ ಆ ಪದ್ಧತಿಗಳನ್ನು ಪ್ರಬಲಿಸಿ ಜಗತ್ತೆಲ್ಲವೂ ಕೂಡ ಪ್ರಚಾರ ಆಯಿತು ಅನ್ನೋ ಮಾತನ್ನು. ಹಾಗೆ ಆ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರವನ್ನು ಈಶ್ವರ ತಾನೇ ಪ್ರತಿಪಾದಿಸಿದಂತೆ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂತಹ ಆ ರಹಸ್ಯವಾಗಿರ್ತಕ್ಕಂತಹ ಮೂಲ ಶಕ್ತಿ ದೇವತೆಗಳನ್ನು, ಮುದ್ರಾ ದೇವತೆಗಳನ್ನು, ಚಕ್ರೇಶ್ವರಿ ದೇವತೆಗಳನ್ನು ಆ ಶ್ರೀ ಶ್ರೀಚಕ್ರದಲ್ಲಿ ಯಾವ ಯಾವ ಒಂದು ದೇವತೆಗಳಿದ್ದಾರೋ, ಮಹಾದೇವತೆಗಳಿದ್ದಾರೋ, ದೇವಿಯರಿದ್ದಾರೋ ಆ ಎಲ್ಲರನ್ನೂ ಕೂಡ ಆ ಖಡ್ಗಮಾಲಾದಲ್ಲಿ ಪರಿಚಯಿಸಿ ದೇವಿ ಭಕ್ತರಿಗೆ ಶ್ರೀಚಕ್ರ ಉಪಾಸನೆ ಮಾಡೋದಕ್ಕೆ ಯಾರಿಗೆ ಸಾಧ್ಯವಿಲ್ವೋ ಅಂತಹವರಿಗೆ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಒಂದನ್ನು ಪಾರಾಯಣ ಮಾಡಿದ್ರೆ ಶ್ರೀ ಚಕ್ರಾರ್ಚನೆ ಲಲಿತಾ ಸಹಸ್ರನಾಮ ಮಾಡಿದಷ್ಟು ಫಲ ಬರುತ್ತೆ ಅನ್ನೋ ಮಾತನ್ನು ಪರಮೇಶ್ವರ ಹೇಳ್ತಾನಂತೆ. ಇಷ್ಟೊಂದು ಶಾಖೋಪಶಾಪಕಗಳಾಗಿ ಈ ಚಕ್ರಾರ್ಚನೆ ಶ್ರೀ ವಿದ್ಯಾ ಹರಡಿ ಅನೇಕ ದೀಕ್ಷಾ ಪದ್ಧತಿಗಳು ಮುಂದುವರಿಯುತ್ತಂತೆ. ಅದರಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಅತ್ಯಂತ ಸುಲಭವಾಗಿರ್ತಕ್ಕಂತಹ ಉಪಾಸನಾ ಮಾರ್ಗ. ಯಾಕಂದರೆ ಅನೇಕ ವಿಭಾಗಗಳಿರೋದ್ರಿಂದ, ಅದಕ್ಕೆ ಸರಿಯಾಗಿರ್ತಕ್ಕಂತಹ ಗುರುಗಳ ಅಗತ್ಯ ಇರೋದ್ರಿಂದ, ಹಾಗೆ ಅದನ್ನು ಹೇಳ್ಕೊಡ್ತಕ್ಕಂಥವರು, ಹೇಳ್ತಕ್ಕಂಥವರು, ಕೇಳ್ತಕ್ಕಂಥವ್ರು, ಉಪಾಸನೆ ಮಾಡ್ತಕ್ಕಂಥವ್ರು ಇವೆಲ್ಲ ಸ್ವಲ್ಪ ಕ್ಲಿಷ್ಟವಾಗಿರೋದ್ರಿಂದ ಸುಲಭವಾಗಿ ಆ ಜಗನ್ಮಾತೆಯನ್ನು ಈ ಶಕ್ತಿಗಳೆಲ್ಲ ಸೇರಿರ್ತಕ್ಕಂತಹ ಒಂದು ಸಹಸ್ರನಾಮ ಅಂದರೆ ಶ್ರೀ ಲಲಿತಾ ಸಹಸ್ರನಾಮ. ಅಂತಹ ಆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಅಗಸ್ತ್ಯ ಮಹಾಮುನಿಗೆ ಮೊಟ್ಟ ಮೊದಲು ಉಪದೇಶಿಸಿದವರು ಯಾರಪ್ಪ ಅಂದರೆ ಹಯಗ್ರೀವ ಮಹಾಮುನಿ. ಆ ಹಯಗ್ರೀವ ಮಹಾಸ್ವಾಮಿಗಳು ಅಗಸ್ತ್ಯರಿಗೆ ಶ್ರೀ ಲಲಿತಾ ಸಹಸ್ರನಾಮವನ್ನು ಮೊಟ್ಟ ಮೊದಲನೇ ಬಾರಿಗೆ ಅವರು ಉಪದೇಶ ಮಾಡ್ತಾರಂತೆ. ಆ ಶ್ರೀವಿದ್ಯೆ ಸರ್ವ ಜಗತ್ತುಗಳಿಗೆ ವ್ಯಾಪಿಸಬೇಕು ಅನ್ನೋದಕ್ಕೆ ಕಾರಣರಾಗಿರ್ತಕ್ಕಂತಹ ಮಹಾಗುರು ಹಾಗೆ ಆ ಶಿಷ್ಯರು ಇಬ್ಬರು ಕೂಡ ಬಹಳ ಉತ್ತಮರು. ಹಾಗೆ ಬಹಳ ನಿಜವಾಗ್ಲೂ ಕೂಡ ನಾವು ಯಾವಾಗಲೂ ಜ್ಞಾಪಕ ಮಾಡ್ಕೋಬೇಕಾಗಿರ್ತಕ್ಕಂತಹ ಮಹಾಮಹಾ ಏನು ದೇವಾಂಶ ಸಂಭೂತರು. ಹಾಗೆ ಹಯಗ್ರೀವ ಮಹಾಸ್ವಾಮಿಗಳು, ಹಯಗ್ರೀವ ಅಂದರೆ ಯಾರು, ಅವರಿಗೆ ಉತ್ಪತ್ತಿ ಹೇಗಾಯಿತು ಅನ್ನೋ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಯಾಕೆಂದರೆ ಈ ಲಲಿತಾ ಸಹಸ್ರನಾಮವನ್ನು ಆ ದೇವಿಯ ಬಗ್ಗೆ ಅತ್ಯಂತ ಹೆಚ್ಚಾಗಿ ಮಾಹಿತಿಯನ್ನು ಹೊಂದಿರತಕ್ಕಂತಹ, ಆ ದೇವಿಯ ಬಗ್ಗೆ ಶಕ್ತಿಯನ್ನು ಹೊಂದಿರತಕ್ಕಂತಹ, ಎಲ್ಲ ವಿವರವನ್ನು ತಿಳ್ಕೊಂಡಿರ್ತಕ್ಕಂತಹ ಮಹಾನುಭಾವರು ಅಂದರೆ ಈ ಹಯಗ್ರೀವ ಮಹಾಸ್ವಾಮಿ. ಅಂತ ಈ ಹಯಗ್ರೀವ ಮಹಾಸ್ವಾಮಿಗಳ ಬಗ್ಗೆ ಯಾರು ಇವರು, ಇವರ ಬಗ್ಗೆ ಏನು ವಿಚಾರ ಅನ್ನೋದನ್ನು ನಾವು ಈ ಒಂದು ಪ್ರಸ್ತುತ ಈ ಒಂದು ಅಂಕಣದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹಯಗ್ರೀವ ಮಹಾಸ್ವಾಮಿಗಳ ಅವತಾರದ ಬಗ್ಗೆ ದೇವಿ ಭಾಗವತದಲ್ಲಿ ಒಂದು ಕತೆ ಬರುತ್ತಂತೆ. ಹಿಂದೆ ಕ್ಷೀರಸಾಗರದ ಮಧ್ಯದಲ್ಲಿ ವೈಕುಂಠದಲ್ಲಿ ಲಕ್ಷ್ಮೀನಾರಾಯಣರು ಇಬ್ಬರೂ ಕೂಡ ಶೇಷ ತಲ್ಪದ ಮೇಲೆ ಆಸೀನರಾಗಿರ್ತಾರಂತೆ. ಶ್ರೀಮನ್ನಾರಾಯಣ ಆ ಲಕ್ಷ್ಮೀ ಮುಖವನ್ನು ನೋಡ್ತಾ ಇದ್ದಾನೆ. ನೋಡಿ ಒಂದು ಸತಿ ಮುಸಿ ನಗ್ತಾನಂತೆ. ಯಾತಕ್ಕೆ ನಗ್ತಾನೆ ಅಂದರೆ ಅವನ ಆ ನಾರಾಯಣನ ಅಂತರಂಗದಲ್ಲಿ ಏನನ್ಸಿದೆ ಅಂದರೆ, ಇಂತಹ ಸಾತ್ವಿಕ ಶಕ್ತಿ ಉಳ್ಳಂತಹ ಇವಳು ಆ ಮಹಾಲಕ್ಷ್ಮಿ ಸರ್ವದೇವತೆಗಳನ್ನು ಇಲ್ಲದೇ ಇರತಕ್ಕಂತಹ ಒಂದು ಇದನ್ನು ನೋಡಿ ನನ್ನನ್ನು ಮೆಚ್ಚಿ ನನ್ನನ್ನು ವರಿಸಿಬಿಟ್ಟಿದ್ದಾಳೆ, ನನ್ನನ್ನು ಮದುವೆ ಆಗಿದ್ದಾಳೆ, ಹಾಗಾಗಿ ನನ್ನ ಜೀವನ ಧನ್ಯ ಅಂತ ಹೇಳಿ ಅತ್ಯಂತ ಸಂತೋಷವಾಗಿ ಆ ಮನಸ್ಸಿನಲ್ಲಿ ಅವಳನ್ನು ನೋಡಿ ತೃಪ್ತಿಪಟ್ಟು ಒಂದು ಮುಸಿನೆಗೆ ನೆಕ್ಕಿದಾನಂತೆ. ಆಗ ಇಂತಹ ಒಂದು ಒಳ್ಳೆಯ ಭಾವನೆಯನ್ನು ಹೊಂದಿ ಆ ಲಕ್ಷ್ಮಿಯನ್ನು ನೋಡಿ ನಕ್ಕಾಗ ಆಕೆಗೆ ಮನಸ್ಸಿನಲ್ಲಿ ಏನೋ ಒಂದು ಕಳವಳ ಆಗ್ಬಿಡುತ್ತೆ. ಏನು ಅಂತಂದರೆ, ಅವಳು ಸಾತ್ವಿಕ ರೂಪದಲ್ಲಿರ್ತಕ್ಕಂತಹ ಆ ಮಹಾಲಕ್ಷ್ಮಿ ಆ ತನ್ನ ಪತಿ ನಾರಾಯಣನ ಅಕಾರಣವಾಗಿರ್ತಕ್ಕಂತಹ ಆ ನಗು, ಸುಮ್ಮನೆ ನೋಡಿ ನಕ್ಬಿಟ್ಟಿದ್ದಾನೆ, ನನ್ನ ನೋಡಿ ಅಪಹಾಸ್ಯ ಮಾಡ್ತಾ ಇದ್ದಾನೆ ಅನ್ನುವಂತಹ ಒಂದು ತಪ್ಪಾಗಿ ಭಾವಿಸ್ಕೊಂಡ್ಬಿಟ್ಟಿದ್ದಾಳೆ. ಯಾವಾಗ ಆ ಲಕ್ಷ್ಮಿ, ಮಹಾಲಕ್ಷ್ಮಿ ನಾರಾಯಣನ ಬಗ್ಗೆ ತಪ್ಪು ಕಲ್ಪನೆಯನ್ನು ಅವಳು ಮಾಡಿಬಿಟ್ಲೋ ಆ ಒಂದು ಕಾರಣ, ಯಾಕಂದರೆ ತನ್ನ ಬಗ್ಗೆ ಹಗುರವಾಗಿ ನಕ್ಕುಬಿಟ್ಟ ಅಂತ ಹೇಳಿ ಕೆಲವು ಸರ್ತಿ ಆಗತ್ತೆ ಈ ಥರ ಸುಮ್ಮ ಸುಮ್ಮನೆ ತಪ್ಪಾಗಿ ಭಾವಿಸ್ಕೊಂಡ್ಬಿಟ್ಟು ಅವ್ರ ಮೇಲೆ ಕೋಪ ಮಾಡ್ಕೊಂಬಿಡೋದು. ಹಾಗೆ ಈ ಒಂದು ಇಲ್ಲೂ ಕೂಡ ತಪ್ಪಾಗಿ ಭಾವಿಸಿರ್ತಕ್ಕಂತಹ ಮಹಾಲಕ್ಷ್ಮಿ ಆ ನಾರಾಯಣನ ಬಗ್ಗೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ತಾಮಸಿ ಭಾವನೆ ಬಂದುಬಿಟ್ಟಿದೆ. ಯಾವಾಗ ಆ ಒಂದು ತಾಮಸಿ ಭಾವನೆ ಬಂತೋ ಅತ್ಯಂತ ಉಗ್ರವಾಗಿರ್ತಕ್ಕಂಥ ಕೋಪಕ್ಕೆ ಒಳಗಾಗ್ಬಿಟ್ಲು, ಆಗ್ರಹಿಸ್ಬಿಟ್ಟಿದ್ದಾಳೆ. ಆಗ್ರಹಕ್ಕೊಳಗಾಗಿ ನೀನು ನಿಷ್ಕಾರಣವಾಗಿ ನನ್ನ ನೋಡಿ ನಕ್ಕು ಅಪಹಾಸ್ಯ ಮಾಡಿಬಿಟ್ಟಿದ್ದೀಯ, ಹಾಗಾಗಿ ನಿನಗೂ ಕೂಡ ನಿಷ್ಕಾರಣವಾಗಿ ನಿನ್ನ ತಲೆ ಛೇದವಾಗೋಗ್ಲಿ, ನಿನ್ನ ಮುಂಡದಿಂದ ಬೇರೆ ಆಗೋಗ್ಲಿ ಅಂತ ಹೇಳಿ ಶಾಪ ಕೊಟ್ಬಿಡ್ತಾಳಂತೆ. ಈ ವಿಚಾರಕ್ಕೆ ನಾರಾಯಣನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಏನಪ್ಪ ಇದು, ನಾನೇನೋ ಒಂದು ಒಳ್ಳೆಯ ವಿಚಾರವಾಗಿ ಏನೋ ಮಾತಾಡೋಣ, ಏನೋ ಹೇಳ್ತಾ ಇದ್ದಾಳೆ ಅಂತ ನಾನು ಮನಸ್ಸಿನಲ್ಲಿ ಅವಳ ಬಗ್ಗೆ ಪ್ರೀತಿ ವ್ಯಕ್ತಪಡಿಸಿದ್ರೆ ಇವಳು ತಪ್ಪಾಗಿ ಭಾವಿಸ್ಕೊಂಡ್ಬಿಟ್ಲಲ್ಲ ಅಂತ ಹೇಳಿ ಅತ್ಯಂತ ಗಾಬರಿ ಆಗ್ಬಿಟ್ಟಿದ್ದಾನೆ, ಯೋಚನೆ ಮಾಡಿಬಿಟ್ಟಿದ್ದಾನೆ, ದಿಗ್ಭ್ರಾಂತರಾಗ್ಬಿಟ್ಟಿದ್ದಾನೆ, ಇದ್ದಕ್ಕಿದ್ದಂಗೆ ಇಂಥ ಒಂದು ವ್ಯವಸ್ಥೆ ಆಗ್ಬಿಡ್ತಲ್ಲ ಹಾಗೆ ಅಂತ. ಆದರೆ ಈ ವಿಧಿ ಪ್ರೇರಣೆಗೆ ಇದು ಒಂದು ಮುನ್ನುಡಿ ಅಂತ ಹೇಳ್ಬೋದು. ಹಾಗಾಗಿ ಅಕಾರಣವಾಗಿ ತಾಮಸಿ ಶಕ್ತಿ ಆ ಲಕ್ಷ್ಮಿಯಲ್ಲಿ ಅದು ಮನೆ ಮಾಡಿಕೊಂಡು ಇಂತಹ ಒಂದು ಒಳ್ಳೆಯ ಘಟ್ಟ, ಅಂದರೆ ಸರಸವಾಗಿರ್ತಕ್ಕಂತಹ ಒಂದು ಘಟ್ಟ ಇದು ವಿರಸವಾಗಿ ಪರಿಣಾಮ ಬೀರ್ಬಿಡಿದೆ ಅದು. ಹಾಗಾಗಿ ಹೀಗಾಗಿ ಇಲ್ಲಿ ಒಂಥರ ಮನಸ್ಸಿಗೆ ಆತಂಕ ಆಗುವಂಥ ಒಂದು ಸಂದರ್ಭ ಏರ್ಪಾಡಾಗ್ಬಿಟ್ಟಿದೆ. ಈ ಒಂದು ಜಗನ್ಮಾತೆ, ಇದು ಕೂಡ ಜಗನ್ಮಾತೆಯ ಲೀಲೆನೆ. ಯಾಕೆಂದರೆ ಮುಂದೆ ನಡೀಬೇಕಾಗಿರ್ತಕ್ಕಂತಹ ಒಂದು ಶುಭ ಸಮಾಚಾರಕ್ಕೋಸ್ಕರವಾಗಿ ಇದು ಒಂದು ಪೀಠಿಕೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದೆ ಆ ಒಂದು ಶಾಪವನ್ನು ವಿಷ್ಣು ಭರಿಸ್ತಾನಂತೆ. ಆಮೇಲೆ ಮಹಾಲಕ್ಷ್ಮಿ ತನ್ನ ಈ ದುಡುಕು ಸ್ವಭಾವದಿಂದ, ತನ್ನಿಂದ ನಡೆದಂತಹ ಅಪಚಾರದಿಂದ ಆಕೆ ತುಂಬ ಪಶ್ಚಾತ್ತಾಪ ಕೂಡ ಪಡ್ತಾಳೆ. ಅಯ್ಯೋ ಹೀಗಾಗೋಯ್ತಲ್ಲ ನನ್ನಿಂದ ಹಾಗೆ ಅಂತ ಹೇಳಿ ಆಕೆ ಬಹಳ ಪಶ್ಚಾತ್ತಾಪ ಪಡ್ತಾಳಂತೆ. ಅಷ್ಟೊತ್ತಿಗೆ ಜರುಗಬೇಕಾಗಿರೋದು ಜರುಗೋಗ್ಬಿಟ್ಟಿದೆ. ಏನಾಯಿತು ಅಂತ ಆಲೋಚಿಸ್ತಾ ಇದ್ದಾರೆ. ಇದೆಲ್ಲ ನಡೆದಂಥ ಕಾಲದಲ್ಲಿ ಹಯಗ್ರೀವ ಅಂತಕ್ಕಂಥ ಒಬ್ಬ ರಾಕ್ಷಸ, ಅವನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸಾವಿರಾರು ವರ್ಷಗಳ ಕಾಲ ಜಗನ್ಮಾತೆಯನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾನಂತೆ ಈ ಹಯಗ್ರೀವ ರಾಕ್ಷಸ.
ಆ ತಪಸ್ಸಿಗೆ ಮೆಚ್ಚಿರ್ತಕ್ಕಂತಹ ಆ ಜಗನ್ಮಾತೆ ಇವನ ಮುಂದೆ ಪ್ರತ್ಯಕ್ಷಳಾಗ್ತಾಳೆ. ಹಯಗ್ರೀವ ರಾಕ್ಷಸನ ಮುಂದೆ ಜಗನ್ಮಾತೆ ಪ್ರತ್ಯಕ್ಷಳಾದಾಗ, ಅಯ್ಯ, ನಾನು ನಿನ್ನ ಭಕ್ತಿಗೆ ಈ ಒಂದು ತಪಸ್ಸಿಗೆ ಮೆಚ್ಚಿದ್ದೀನಿ, ನಿನಗೇನು ವರ ಬೇಕು ಕೇಳು ಅಂತ ಹೇಳಿ ಕೇಳ್ತಾಳಂತೆ. ಆಗ ಆ ಹಯಗ್ರೀವ ರಾಕ್ಷಸ ತನ್ನ ಒಂದು ತಪಸ್ಸಿಗೆ ಮೆಚ್ಚಿ ಜಗನ್ಮಾತೆ ಪ್ರತ್ಯಕ್ಷಳಾಗಿದ್ದಾಳೆ, ನಾನು ಸರಿಯಾಗಿರೋ ವರಾನೇ ಕೇಳ್ಕೋಬೇಕು ಅಂತ ಹೇಳಿ ಆ ಜಗನ್ಮಾತೆಗೆ ಕೈ ಮುಗಿದು ಕೇಳ್ತಾನಂತೆ, ಅಮ್ಮ, ನನಗೆ ಯಾವುದೇ ದೇವಾನು ದೇವತೆಗಳಿಂದಾಗಲಿ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷಾದಲಾಗಿಯಾಗಿ ಯಾರಿಂದನೂ ನನಗೆ ಸೋಲಾಗಬಾರದು, ನನಗೆ ಚಿರಂಜೀವಿಯಾಗಿ ನಾನು ಬದುಕೋ ಹಾಗೆ ನೀನು ಅನುಗ್ರಹಿಸಬೇಕು, ನನಗಿದೇ ಬೇಕಾಗಿರ್ತಕ್ಕಂಥ ವರ ಅಂತ ಕೇಳ್ತಾನೆ. ಆಗ ಜಗನ್ಮಾತೆ ಹೇಳ್ತಾಳೆ, ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದ್ದವನಿಗೆ ಸಾವು ಖಂಡಿತ, ಹಾಗಾಗಿ ಈ ಮರಣ ಬೇಡ, ನನಗೆ ಮರಣನೇ ಬೇಡ, ಅಮರತ್ವ ಬೇಕು, ಯಾವಾಗಲೂ ನಾನು ಜೀವಂತವಾಗಿರಬೇಕು ಅನ್ನೋದನ್ನು ಬಿಟ್ಟು ಬೇರೆ ಏನಾದರೂ ಕೇಳು ಅಂದಾಗ ಅವನು ಕೇಳಿದಂತಹ ಇನ್ನೊಂದು ವರ ಏನಪ್ಪ ಅಂತಂದರೆ, ನನ್ನ ಸಂಹಾರ ನನ್ನ ಹಾಗೆ ಇರ್ತಕ್ಕಂತಹ ಅವನ ಕೈಯಲ್ಲಾಗಲಿ ಅಂತ. ಅಂದರೆ ಅವನಿಗೆ ಕುದುರೆ ಮುಖ ಇರುತ್ತೆ, ಹಾಗಾಗಿ ಯಾರೂ ಕೂಡ ನನ್ನ ಹಾಗೆ ಕುದುರೆ ಮುಖದವನು ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ಒಂದು ಹಯಗ್ರೀವ ಅಂದರೆ, ಹಯ ಅಂದರೆ ಕುದುರೆ ಕತ್ತು, ಗ್ರೀವ ಅಂದರೆ ಕತ್ತು, ಆ ಒಂದು ಕುದುರೆಯ ಕತ್ತನ್ನು ಇರ್ತಕ್ಕಂಥ ಕುದುರೆ ಮುಖ ಅಥವಾ ಮತ್ತು ಕತ್ತಿರ್ತಕ್ಕಂಥವನಿಂದನೇ ನನಗೆ ಏನು ಸಂಹಾರ ಆಗಬೇಕು ಅನ್ನೋ ಮಾತನ್ನು. ಆಗ ಅಮ್ಮನವರು ತಥಾಸ್ತು ಅಂತ ಹೇಳಿ ಹೊರಟೋಗ್ತಾಳೆ. ಇವನಿಗೆ ಅಹಂಕಾರ ಪ್ರಾಪ್ತವಾಗ್ಬಿಡುತ್ತೆ, ಅಮ್ಮನಿಂದ ನನಗೆ ವರ ಪ್ರಾಪ್ತವಾಗೋಯ್ತು, ನನಗೆ ಇನ್ಯಾವುದೇ ಕಾರಣಕ್ಕೆ ನನಗೆ ಸಾವಿಲ್ಲ, ಯಾಕೆಂದರೆ ಅಮ್ಮನವರಿಂದ ನನಗೆ ಯಾವ ದೇವಾನು ದೇವತೆಗಳಿಂದಾಗಲಿ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷಾರಾದಿಯಾಗಿ ಯಾರಿಂದನೂ ನನಗೆ ಸಾವಿಲ್ಲ, ಸೋಲಾಗೋದಿಲ್ಲ. ಆದರೆ ಹಯಗ್ರೀವ ಇರ್ತಕ್ಕಂಥವನ್ ತಾನೆ, ತಲೆ ಕುದುರೆ ಮುಖದಲ್ಲಿರ್ತಕ್ಕಂಥವನ್ ತಾನೆ, ಅಂಥವನು ಎದುರೇ ಬಂದಾಗ ನಾವು ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತಾನೆ. ಅವನೇನು ಮಾಡ್ತಾನೆ, ಆತನ ಹತ್ರ ಇದ್ದಂತಹ ಶಕ್ತಿಗೆ ಇರ್ತಕ್ಕಂಥ ದೇವಾನು ದೇವತೆಗಳ ಮೇಲೆ ಅವನು ಆಕ್ರಮಣವನ್ನು ಮಾಡ್ತಾನಂತೆ. ನೋಡಿ, ಸಾಮಾನ್ಯವಾಗಿ ನಿಮಗೂ ಎಲ್ರಿಗೂ ಗೊತ್ತು, ಅನೇಕ ಕಥೆಗಳಿಗಾಗಲೇ ಹೇಳಿದ್ದೀನಿ. ಅದರಲ್ಲಿ ಈ ರಾಕ್ಷಸರು ವರ ಪಡೆದ್ರು ಅಂದರೆ ಸಾಕು, ಆ ದೇವಾನ ದೇವತೆಗಳ ಮೇಲೆ ಹೋಗೋದು, ಆ ಇದನ್ನು ಯುದ್ಧವನ್ನು ಮಾಡೋದು, ಅವರ ರಾಜ್ಯಗಳನ್ನು ಅವರ ಅಧಿಕಾರಗಳನ್ನು ಕಸ್ಕೊಳ್ಳೋದು, ಈ ಮನುಷ್ಯರು ಋಷಿಗಳು ಇಂಥವರುಗಳು ಕೊಡ್ತಕ್ಕಂಥ ಹವಿಸ್ಸುಗಳನ್ನು ತಾವು ತಗೊಳ್ತಕ್ಕಂಥದ್ದು. ಹಾಗಾಗಿ ಇಂತಹ ಒಂದು ಕೆಲಸವನ್ನು ಅವನು ಆರಂಭ ಮಾಡಿಬಿಡ್ತಾನೆ. ದೇವಾನು ದೇವತೆಗಳಿಗೆ ಅತ್ಯಂತ ಭಯ ಉಂಟಾಗುತ್ತೆ. ತಾಯಿಯಿಂದ ಹೊರಪಡೆದಂತಹ ಇವನು ಇನ್ನು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾನೆ, ಇವನ್ನ ಸೋಲ್ಸೋದಕ್ಕೆ ಆಗೋದಿಲ್ಲ ಹಾಗೆ ಅಂತ ಹೇಳಿ ಅತ್ಯಂತ ಭಯ ವಿಭ್ರಾಂತರಾಗ್ಬಿಟ್ಟಿದ್ದಾರಂತೆ ಈ ದೇವಾನು ದೇವತೆಗಳು.
ಆಗ ದೇವಾನ್ ದೇವತೆಗಳೆಲ್ಲ ಎಲ್ಲಿ ಹೋಗಬೇಕು? ಬ್ರಹ್ಮನ ಹತ್ರ ಹೋಗ್ತಾರಂತೆ. ಅಪ್ಪ, ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮದೇವ, ನಿನಗೆ ಸಾಷ್ಟಾಂಗ ನಮಸ್ಕಾರನಪ್ಪ. ನೀನು ಈ ರೀತಿಯಾಗಿ ಸೃಷ್ಟಿ ಮಾಡಿರ್ತಕ್ಕಂತಹ ಈ ಹಯಗ್ರೀವ ಅಮ್ಮನವರಿಂದ ಆಶೀರ್ವಾದವನ್ನು, ಅನುಗ್ರಹವನ್ನು ಪಡೆದುಬಿಟ್ಟಿದ್ದಾನೆ. ಹಾಗಾಗಿ ಇಂತಹ ಶಕ್ತಿಯನ್ನು ಪಡೆದಿರ್ತಕ್ಕಂತಹ ಆ ಹಯಗ್ರೀವ ನಮ್ಮ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾನೆ. ಈ ಆಕ್ರಮಣವನ್ನು ಮಾಡಿ ನಮಗೆ ಯಾವುದು ರಾಜ್ಯ, ಅಧಿಕಾರ, ಹವಿಸ್ಸುಗಳು ಏನು ಇಲ್ಲದೆ ಇದ್ದಾಗ ಮಾಡಿಬಿಟ್ಟಿದ್ದಾನೆ. ಇದಕ್ಕೆ ಏನಾದರೂ ಒಂದು ಪರಿಹಾರ ಬೇಕಪ್ಪ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿದಾರಂತೆ. ಇಂತಹ ಒಂದು ಕ್ಲಿಷ್ಟವಾಗಿರ್ತಕ್ಕಂಥ ಸಂದರ್ಭಕ್ಕೆ ಅವನೇನು ಮಾಡ್ತಾರೆ, ಬ್ರಹ್ಮ ಹಾಗೂ ಅವನ ದೇವಾನು ದೇವತೆಗಳೆಲ್ಲರೂ ಸೇರಿಕೊಂಡು ಮಹಾವಿಷ್ಣುವಿನ ವೈಕುಂಠಕ್ಕೆ ಹೋಗ್ತಾರಂತೆ. ಅಲ್ಲಿ ಅದಕ್ಕಿಂತ ಮುಂಚೆ ಒಂದು ಕೆಲಸ ನಡೆದೋಗ್ಬಿಟ್ಟಿದೆ. ಹಿಂದೆ ನಾನು ದೇವಿ ಭಾಗವತ ಹೇಳ್ತಕ್ಕ, ದೇವಿ ಮಹಾತ್ಮೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಮಧುಕೈಟಭ ಅಂತಕ್ಕಂತಹ ಇಬ್ಬರು ರಾಕ್ಷಸರು, ಅವರು ಬ್ರಹ್ಮನ ಮೇಲೆ ಯುದ್ಧವನ್ನು ಸಾರ್ಬಿಟ್ಟಿದ್ದಾರೆ. ಅವರು ವಿಷ್ಣು ಆ ಒಂದು ಯೋಗ ನಿದ್ರೆಯಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಕರ್ಣದ ಮಲದಿಂದ ಹುಟ್ಟಿರ್ತಕ್ಕಂತಹ ಆ ಇಬ್ಬರು ರಾಕ್ಷಸರು ಇಡೀ ಬ್ರಹ್ಮಾಂಡ ನೀರಿನಿಂದ ತುಂಬಿಕೊಂಡ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಬ್ರಹ್ಮ ಒಬ್ಬನೇ ಕಾಣದ ಕಂಡಾಗ ಈ ಮಧುಕೈಟಭರು ಅವನ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಆ ಆಕ್ರಮಣವನ್ನು ಮಾಡಿದಾಗ ಆ ಬ್ರಹ್ಮನಿಗೆ ಅವರಿಂದ ತಡ್ಕೊಳಕ್ಕಾಗೋದಿಲ್ಲ. ಅವರ ಆಕ್ರಮಣವನ್ನು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡ್ತಾನೆ. ಹಾಗೆ ಆ ದೇವಿಯ ಒಂದು ಪ್ರಾರ್ಥನೆಯನ್ನು ಮಾಡಿ ಆ ವಿಷ್ಣು ಆಗ ಆ ನಿದ್ರೆಯಿಂದ, ಆ ಯೋಗ ನಿದ್ರೆಯಿಂದ ಎದ್ದೇಳೋ ಹಾಗೆ ಮಾಡಿ ಆಮೇಲಿಂದ ಅವನ ಹತ್ರ ಯುದ್ಧವನ್ನು ಮಾಡಿಸ್ತಾನೆ. ಆಗ ಒಂದು ಐದು ಸಾವಿರ ವರ್ಷಗಳ ಕಾಲ ಆ ಮಧು ಕೈಟಭರ ಜೊತೆಯಲ್ಲಿ ಆ ವಿಷ್ಣು ಯುದ್ಧವನ್ನು ಮಾಡ್ತಾನಂತೆ. ಈ ಐದು ಸಾವಿರ ವರ್ಷಗಳ ಕಾಲ ಆ ಮಧುಕೈಟಭರ ಜೊತೆ ಯುದ್ಧವನ್ನು ಮಾಡಿ ಅವರು ನೀ ಅವ್ರದ್ದೇನು ವರ ಅಂತಂತಂದರೆ, ಐ ಎಲ್ಲಿ ನೀರಿರೋದಿಲ್ವೋ ಅಲ್ಲಿ ಅವರಿಗೆ ಮರಣ ಅಂತ ಹೇಳಿ, ಇಡೀ ಬ್ರಹ್ಮಾಂಡವೇ ನೀರಿನಲ್ಲಿ ಮುಳುಗೋಗಿದ್ದರಿಂದ ಅವ್ರಿಗೆ ಮರಣ ಹೊಂದೋದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಆ ಅಮ್ಮನವರ ಒಂದು ಕೃಪಾ ಕಟಾಕ್ಷದಿಂದ ಆ ಅಮ್ಮನವರು ಯಾವ ರೀತಿ ವರ ಕೊಟ್ಟಿದ್ರು ಅದನ್ನು ಅಮ್ಮನವರಿಂದ ತಿಳ್ಕೊಂಡು ಅವರಿಬ್ಬರು ಕೂಡ ಕೂಡ ವಿಷ್ಣು ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಯುದ್ಧವನ್ನು ಅವರ ಸಂಹಾರವನ್ನು ಮಾಡ್ತಾನಂತೆ. ಹೀಗೆ ಆ ಮಧು ಕೈಟಭರ ವಧೆಯನ್ನು ಮಾಡಿ ಆಯಾಸಗೊಂಡಿರ್ತಕ್ಕಂತಹ ಆ ಮಹಾವಿಷ್ಣು ತನ್ನ ಆ ಒಂದು ಧನಸ್ಸನ್ನು ತಲೆದಿಂಬಾಗಿ ಇಟ್ಕೊಂಡು ಆ ಪ್ರತ್ಯಂಚವನ್ನು ಹಾಗೆ ಇಟ್ಟು ತಾನು ವಿಶ್ರಾಂತಿಯನ್ನು ಪಡೀತಿದ್ದಾನೆ, ಮತ್ತೆ ಯೋಗ ನಿದ್ರೆಯಲ್ಲಿ ಇದ್ದಾನಂತೆ.
ಇಂತಹ ಸಂದರ್ಭದಲ್ಲಿ ಬ್ರಹ್ಮಾದಿ ದೇವತೆಗಳು ಇದಕ್ಕೆ ಹೋಗ್ತಾರೆ, ವಿಷ್ಣುವನ್ನು ಕಾಣೋದಕ್ಕೆ ಹೋಗ್ತಾರೆ. ಯಾಕೆಂದರೆ ಅವನು ಅಸುರಾರಿ, ಯಾರಿಗೆ ರಾಕ್ಷಸರ ತೊಂದರೆ ಬಾಧೆ ಇದೆಯೋ ಅವನ್ನ ಹೋಗಿ ಕೇಳತಕ್ಕಂಥದ್ದು. ಹಾಗಾಗಿ ಇವರೆಲ್ಲರೂ ಕೂಡ ಅವನ ಹತ್ರ ಹೋಗ್ತಾರೆ, ಮಹಾವಿಷ್ಣುವನ್ನ ಪ್ರಾರ್ಥನೆಯನ್ನು ಮಾಡ್ತಾರೆ. ಇವರುಗಳು ಎಲ್ಲರೂ ಕೂಡ ಎಷ್ಟು ವಿಧವಾಗಿ ಆ ವಿಷ್ಣುವನ್ನ ಪ್ರಾರ್ಥನೆ ಮಾಡಿದ್ರೂ ಕೂಡ ಆ ವಿಷ್ಣು ಎದ್ದೇಳೋದಿಲ್ಲ. ಯಾಕಂದರೆ ಯೋಗ ನಿದ್ರೆಯಲ್ಲಿದ್ದಾನೆ, ಮಾಯೆಯಿಂದಿದ್ದಾನೆ, ಹಾಗಾಗಿ ಆಯಾಸದಿಂದ ಆತ ವಿಶ್ರಾಂತಿಯನ್ನು ತಗೋತಿದ್ದಾನೆ. ಇವರು ಯಾವ ಪ್ರಾರ್ಥನೆಗಳು ಕೂಡ ಆ ವಿಷ್ಣುವಿಗೆ ತಲುಪೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ದೇವಿಯನ್ನು ಪ್ರಾರ್ಥನೆ ಮಾಡ್ತಾರಂತೆ, ಅಮ್ಮ ಇದಕ್ಕೊಂದು ಪರಿಹಾರವನ್ನು ಕೊಡು ಅಂತ ಹೇಳಿ. ಆಗ ಆ ದೇವಿ ಅಗೋಚರವಾಗಿ ಬಂದು ಹೇಳ್ತಾಳಂತೆ, ನೋಡಿ ಆ ವಿಷ್ಣು ಮಲಗಿರ್ತಕ್ಕಂತಹ ಆ ಒಂದು ಏನು ಬಿಲ್ಲು, ಅದನ್ನು ತೊಂದರೆ ಮಾಡಿದ್ರೆ ಅವನಿಗೆ ಎಚ್ಚರ ಆಗುತ್ತೆ ಅನ್ನೋ ಮಾತನ್ನು ಹೇಳಿ, ಹಾಗೆ ಈ ವಿಷ್ಣುವಿಗೆ ತಲೆ ತೆಗೆದು ಇದು ಆಗಬೇಕು, ಏನೋ ಕುದುರೆಯ ಮುಖ ಹಾಕಬೇಕಾಗತ್ತೆ. ಹಾಗಾಗಿ ಇಂತಹ ಒಂದು ಘಟನೆ ನಡೀಬೇಕು ಅಂದರೆ ಹೀಗಾಗಿ ಒಂದು ಏರ್ಪಾಡು ಮಾಡಿ ಅಂತ ಹೇಳಿ ಆ ಸೂಚನೆಯನ್ನು ಕೊಡ್ತಾಳಂತೆ. ಆಗ ಜಗನ್ಮಾತೆಯ ಮಾತಿನಂತೆ ಅಲ್ಲಿ ಬ್ರಹ್ಮ ಒಂದು ಹುಳುವನ್ನು ಸೃಷ್ಟಿ ಮಾಡ್ತಾನೆ. ಆ ಒಂದು ಗೆದ್ದಲು ಹುಳು, ಆ ಗೆದ್ದಲು ಹುಳುಗೆ ಕರೆದು ಹೇಳ್ತಾನೆ, ನೋಡು ಆ ನಾರಾಯಣ ಮಲಗಿರ್ತಕ್ಕಂತಹ ಆ ಒಂದು ಧನಸ್ಸೇನಿದೆ ಅದರ ಮೂಲೆಯನ್ನು ನೀನು ಕಡಿಬೇಕು. ಕಡ್ದಾಗ ಏನಾಗುತ್ತೆ, ಆ ಧನಸ್ಸು ಚಂಚಲವಾಗತ್ತೆ, ಅಲ್ಲಾಡತ್ತೆ, ಆಗ ವಿಷ್ಣುವಿಗೆ ಎಚ್ಚರ ಆಗುತ್ತೆ ಅನ್ನೋ ಮಾತನ್ನು. ಆ ಮಾತನ್ನು ಕೇಳಿದಂಥ ಆ ಗೆದ್ದಲು ಹುಳು ಹೇಳುತ್ತೆ, ಅಯ್ಯ ಮಹಾನುಭಾವರ, ನನ್ನ ನೀವು ಈ ಕೆಲಸಕ್ಕೆ ವಹಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಮಲಗಿರ್ತಕ್ಕಂತಹ ವ್ಯಕ್ತಿ ಅಥವಾ ಕಾಮಚೇಷ್ಟೆಯಲ್ಲಿರ್ತಕ್ಕಂತಹ ವ್ಯಕ್ತಿ, ಇವನಿಗೆ ಗಂಡ ಹೆಂಡತಿ ತಾವು ಮೈ ಮರ್ತಿರ್ತಕ್ಕಂತಹ ಸಂದರ್ಭದಲ್ಲಾಗಲಿ, ಊಟ ಮಾಡ್ತಕ್ಕಂತಹ ಸಂದರ್ಭದಲ್ಲಾಗಲಿ, ಹೀಗೆ ಹಲವಾರು ಸಂದರ್ಭಗಳಲ್ಲಿ ನಾವು ತೊಂದರೆ ಕೊಡಬಾರ್ದು, ಯಾಕೆಂದರೆ ಅದು ಮಹಾಪಾಪದ ಕೆಲಸ ಹಾಗೆ ಅಂತ ಹೇಳಿ. ಇದಕ್ಕೆ ನೀನು ಆ ಮಲಗಿರ್ತಕ್ಕಂತಹ ಆ ನಾರಾಯಣನನ್ನು ಎಬ್ಬಿಸಿ ಈ ರೀತಿ ಮಾಡು ಅಂತ ಹೇಳ್ತಾ ಇದ್ರಲ್ಲ, ಇದು ನ್ಯಾಯನಾ ಅಂತ ಕೇಳ್ತಾ ಇದೆ. ಆಗ ಗೆದ್ದಲು ಹುಳುವನ್ನು ಉದ್ದೇಶಿಸಿ ಬ್ರಹ್ಮ ಹೇಳ್ತಾನೆ, ನೋಡು ಇದು ಪಾಪದ ಕೆಲಸ ಅಲ್ಲ, ನಿನಗೆ ಹಾಗೆ ಪಾಪ ಕೆಲಸ ಅನ್ನೋದಾದರೆ, ಇದರಿಂದ ಪಾಪ ಬರುತ್ತೆ ಅನ್ನೋದಾದರೆ ಇದು ಲೋಕ ಕಲ್ಯಾಣಕ್ಕೋಸ್ಕರ ನಡೀತಿರ್ತಕ್ಕಂಥದ್ದು. ಆದರೆ ನಿನಗೆ ಮಾಡಿರ್ತಕ್ಕಂತಹ ಇಂಥ ಪಾಪಕ್ಕೆ ಪರಿಹಾರ ಏನು ಅಂದರೆ, ಯಾರೇ ಹೋಮ ಹವನಗಳನ್ನು ಮಾಡಿದ್ರೂ ಕೂಡ ಆ ಹೋಮ ಮಾಡುವಾಗ ಈ ಹೋಮ ಕುಂಡದ ಸುತ್ತ ಬೀಳತಕ್ಕಂತಹ ಹವಿಸ್ಸಿನ ಭಾಗ ಕೆಳಗಡೆ, ಈಗ ಹಾಕುವಾಗ ಕೆಳಗಡೆ ಬಿದ್ದಿರುತ್ತೆ, ಅಂಥದ್ದನ್ನು ನೀನು ಸ್ವೀಕಾರ ಮಾಡಿದ್ರೆ ನಿನ್ನ ಈ ಪಾಪಕ್ಕೆ ಪರಿಹಾರ ಅಂತ ಹೇಳಿ ಹೇಳ್ತಾನೆ. ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಈ ಕಾರ್ಯ ನೀನು ಭಯ ಬೀಳಬೇಡ ಮಾಡು ಅಂತ ಹೇಳಿ ಹೇಳ್ತಾರೆ.
ಬ್ರಹ್ಮನ ಮಾತಿಗೆ ಒಪ್ಕೊಂಡಿರ್ತಕ್ಕಂತಹ ಆ ಗೆದ್ದಲು ಹುಳು ಆ ಮಹಾವಿಷ್ಣು ಮಲಗಿರ್ತಕ್ಕಂತಹ ಸ್ಥಳಕ್ಕೆ ಹೋಗಿ ಅಲ್ಲಿ ಆ ಗೆದ್ದಲಿನ ಶಕ್ತಿಯಿಂದ ಅದರ ಒಂದು ಕಡ್ಡಿಯನ್ನು, ಆ ಒಂದು ಮರವನ್ನು ಕಡಿಯೋದಕ್ಕೆ ಆರಂಭ ಮಾಡುತ್ತೆ. ಯಾವಾಗ ಆ ಗೆದ್ದಲು ಹುಳು ಅದನ್ನು ಕಡಿಯೋದಕ್ಕೆ ಆರಂಭ ಮಾಡ್ತೋ ಅದಕ್ಕೆ ಕಟ್ಟಿರ್ತಕ್ಕಂತಹ ಆ ಒಂದು ಹಗ್ಗ ಅಥವಾ ದಾರ ಏನಿದೆ ಅದು ಬಿಚ್ಕೊಂಡ್ಬಿಡುತ್ತೆ. ಆ ಒಂದು ಬಿ ಗಟ್ಟಿಯಾಗಿ ಕಟ್ಟಿರ್ತಕ್ಕಂತಹ ಆ ಒಂದು ದಾರದ ರಭಸ ಏನಾಗುತ್ತೆ, ವಿಷ್ಣುವಿನ ಕತ್ತು ಕೆಳಗಡೆ ಕಟ್ಟಾಗಿ ಬಿದ್ದೋಗ್ಬಿಡುತ್ತೆ, ಕತ್ತರಿಸಿ ಬಿದ್ದೋಗ್ಬಿಟ್ಟಿದೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ಬಿಡುತ್ತೆ, ಆಗಬಾರದ ಕೆಲಸ ಆಗೋಯ್ತು, ಈಗ ಏನು ಮಾಡಬೇಕು ಅಂತ ಹೇಳಿ ಬಹಳ ದಿಗ್ಭ್ರಾಂತರಾಗಿದ್ದಾರಂತೆ. ಈ ಬ್ರಹ್ಮಾದಿ ದೇವತೆಗಳು ಅತ್ಯಂತ ಭಯಭ್ರಾಂತರಾಗ್ಬಿಟ್ಟಿದ್ದಾರೆ. ಆಗ ಮತ್ತೆ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾರೆ, ಏನು ಮಾಡಬೇಕು, ಇದಕ್ಕೆ ನಮಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಮಾಡಿದಾಗ ಆ ಜಗನ್ಮಾತೆ ಹೇಳ್ತಾಳೆ, ಈ ಒಂದು ಕಾರ್ಯ ಹಯಗ್ರೀವ ಅಂತಕ್ಕಂತಹ ರಾಕ್ಷಸನ ಸಂಹಾರಕ್ಕೆ ಇದು ಪೀಠಿಕೆಯಾಗಿದೆ. ಹಾಗಾಗಿ ಆ ಹಯಗ್ರೀವ ನನ್ನನ್ನು ಕುರಿತು ತಪಸ್ಸು ಮಾಡಿದ್ದಾನೆ. ಆ ಹಯಗ್ರೀವ ನನ್ನನ್ನು ಕುರಿತು ತಪಸ್ಸು ಮಾಡಿದ್ದಕ್ಕೆ ಅವನು ಏನು ವರ ಪಡ್ಕೊಂಡಿದ್ದಾನೆ ಅಂದರೆ, ಅವನ ಸಂಹಾರ ಯಾವುದೇ ದೇವಾದಿ ದೇವತೆಗಳಿಂದ ಆಗೋದಿಲ್ಲ, ಯಕ್ಷ ರಾಕ್ಷಸರ ಕಿನ್ನರ ಕಿಂಪುರುಷರಿಂದ ಆಗೋದಿಲ್ಲ. ಏನೇ ಆದರೂ ಕೂಡ ಅವನು ಹಾಗೆ ಕುದುರೆ ಮುಖವುಳ್ಳವನಾಗಿರಬೇಕು, ಅವನು ಹಯಗ್ರೀವನಾಗಿರಬೇಕು, ಆವಾಗಲೇ ಅದು ಸಾಧ್ಯ ಅಂತ ಹೇಳಿದ್ದಾನೆ. ಹಾಗಾಗಿ ಈ ವಿಷ್ಣುವಿಗೆ ಒಂದು ಕುದುರೆ ಮುಖವನ್ನು ಅಥವಾ ಕುದುರೆ ತಲೆಯನ್ನು ತಂದು ಹಾಕಿ ಅಂತ ಹೇಳಿ ಹೇಳ್ತಾರಂತೆ. ಆಗ ವಿಶ್ವಕರ್ಮ ತ್ವಷ್ಟ ಅನ್ನುವಂತಹ ಒಬ್ಬ ತಪಸ್ವಿ ಒಂದು ಕುದುರೆ ತಲೆಯನ್ನು ತಂದು ಆ ವಿಷ್ಣುವಿನ ಮುಂಡಕ್ಕೆ ಅದನ್ನು ಸೇರಿಸ್ತಾರಂತೆ. ಆಗ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ದೇವಿಯ ಅನುಗ್ರಹದಿಂದ ಆ ವಿಷ್ಣುವಿಗೆ ಪುನಃ ಚೈತನ್ಯ ಪ್ರಾಪ್ತವಾಗ್ಬಿಡುತ್ತೆ. ಆಮೇಲೆ ಎಲ್ಲ ದೇವರು ಕೂಡ ದೇವ ಆ ದೇವಿಯನ್ನು ಪ್ರಾರ್ಥನೆ ಮಾಡಿ ಅವಳಿಗೆ ನಮಸ್ಕಾರವನ್ನು ಹೇಳ್ತಾರೆ, ಅಮ್ಮ ಮುಂದೆ ಹೇಗೆ ಅಂತ ಹೇಳಿ. ವಿಷ್ಣುವನ್ನು ಆ ಒಂದು ಹಯಗ್ರೀವನ ರಾಕ್ಷಸನ ಹತ್ತಿರ ಕಳಿಸಿ ಯುದ್ಧಕ್ಕೆ ಯುದ್ಧ ಮಾಡಿಸಿ ಅಂತ ಹೇಳಿ. ಆಗ ಮಹಾವಿಷ್ಣು ಹೋಗಿ ಆ ಹಯಗ್ರೀವನನ್ನು ಸಂಹಾರ ಮಾಡ್ತಾನಂತೆ. ಹೀಗಾಗಿ ಇಂತಹ ಹಯಗ್ರೀವ ಮಹಾನುಭಾವ ಆ ಲಲಿತಾ ತ್ರಿಪುರ ಸುಂದರಿ ದೇವಿಯನ್ನು ಅತ್ಯಂತ ಚೆನ್ನಾಗಿ ತಿಳಿದಿರ್ತಕ್ಕಂತಹ ಮಹಾ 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 ಮಹಿಮಾ. ಹಾಗಾಗಿ ಹಯಗ್ರೀವ ಆ ಒಂದು ಲಲಿತಾದೇವಿಯ ತತ್ವವನ್ನು, ಆಕಳ ಆಕೆಯ ಮಹಿಮೆಯನ್ನು ಪೂರ್ತಿಯಾಗಿ ತಿಳಿದಿರ್ತಕ್ಕಂಥವನು. ಹಾಗಾಗಿ ಈ ಲಲಿತಾ ಸಹಸ್ರನಾಮದ ಪರಮಗುರು ಅಂದರೆ ಯಾರು ಅಂದರೆ ಈ ಹಯಗ್ರೀವ ಮಹಾಸ್ವಾಮಿ. ಹಾಗಾಗಿ ಇಂತಹ ಹಯಗ್ರೀವ ಮಹಾಸ್ವಾಮಿಯ ಶಿಷ್ಯರಾಗಿ ಬಂದ ತಗೋ ಸ್ವೀಕಾರ ಮಾಡಿದವರು ಯಾರಪ್ಪ ಅಂದರೆ ಅಗಸ್ತ್ಯ ಮುನಿಗಳು. ಈ ಅಗಸ್ತ್ಯ ಮುನಿಗಳು ಹಯಗ್ರೀವರನ್ನು ಪ್ರಾರ್ಥನೆಯನ್ನು ಮಾಡಿ ಆ ದೇವಿಯಿಂದ ಅನೇಕ ಆ ದೇವಿಯ ಬಗ್ಗೆ ಸ್ತೋತ್ರಗಳಾಗಲಿ ಅಥವಾ ಆ ದೇವಿಯ ಪಟ್ಟಾಭಿಷೇಕ, ಆ ದೇವಿ ಉತ್ಪತ್ತಿ, ಹೀಗೆ ಅನೇಕ ವಿಚಾರಗಳು ಆ ದೇವಿಯ ಬಗ್ಗೆ ಶಕ್ತಿಗಳನ್ನು ಅವರು ಆ ಹಯಗ್ರೀವರಿಂದ ಪಡಿತಾರಂತೆ. ಆಮೇಲಿಂದ ಇಂತಹ ಹಯಗ್ರೀವ ಮಹಾನುಭಾವರಿಂದ ಹೇಳಲ್ಪಟ್ಟಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮದ ಉಪಾಖ್ಯಾನ. ಈ ಒಂದು ನಮ್ಮ ಅಗಸ್ತ್ಯರ ಬಗ್ಗೆ ಹೇಳಬೇಕು ಅಂತಂದರೆ ಅವರು ಕುಂಭ ಸಂಭವ, ಮಡಿಕೆಯಲ್ಲಿ ಹುಟ್ಟತಕ್ಕಂಥ ಹುಟ್ಟಿರ್ತಕ್ಕಂಥವ್ರು ಕುಂಭದಲ್ಲಿ. ಅವ್ರು ಹೇಗೆ ಹುಟ್ಟಿದ್ರು ಅನ್ನೋದನ್ನು ಇದನ್ನು ಕೂಡ ಹೇಳ್ಬಿಡೋಣ. ಯಾಕಂದರೆ ಗುರುಗಳ ಬಗ್ಗೆ ಹೇಳಾಯಿತು, ಶಿಷ್ಯನ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋಣ ಅಂತ ಹೇಳಿ. ಅಗಸ್ತ್ಯ ಮುನಿಗಳು ಮಿತ್ರಾವರುಣ ಅಂತಕ್ಕಂಥವರ ಮಗ. ಆ ಅಗಸ್ತ್ಯ ಕುಂಭ ಸಂಭವ, ಮಡಿಕೆಯಲ್ಲಿ ಹುಟ್ಟಿದವರು. ಚೋಟುದ್ದ ಇದ್ದರೂ ಕೂಡ ಆತ ಮಹಾ ತಪಸ್ವಿ. ಈ ತಪಸ್ಸಿನ ಪ್ರಭಾವದಿಂದ ವಿಂಧ್ಯ ಪರ್ವತ ಅಂತಕ್ಕಂಥ ದೊಡ್ಡ ಪರ್ವತ ಬಹಳ ಅಹಂಕಾರಪಟ್ಟು, ಹಿಂದೆ ಅದಕ್ಕೊಂದು ಕಥೆ ಇದೆ. ವಿಂಧ್ಯ ತುಂಬ ಎತ್ತರವಾಗಿ ಬೆಳೆದು ಬಿಟ್ಟಿರ್ತಾನಂತೆ, ತನಗಿಂತ ಯಾರು ಎತ್ತರ ಇರಬಾರ್ದು ಅಂತ ಹೇಳಿ. ಹಾಗಾಗಿ ಯಾವಾಗ ಈ ಒಂದು ವಿಂಧ್ಯ ಪರ್ವತ ಅತ್ಯಂತ ಎತ್ತರವಾಗಿ ಬೆಳೆದು ಬಿಡ್ತೋ, ಈ ಕಡೆ ಇರೋರಿಗೆ ಕತ್ಲು, ಆ ಕಡೆ ಇರೋರಿಗೆ ಬೆಳಕು, ಸೂರ್ಯನ ಒಂದು ಪ ಇದು ಚಲನೆ ತೊಂದರೆಯಾಗಿ ಇಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಿಬಿಡುತ್ತಂತೆ. ಹಾಗಾಗಿ ಅಗಸ್ತ್ಯರನ್ನು ಪ್ರಾರ್ಥನೆ ಮಾಡಿದಾಗ ಆ ಅಗಸ್ತ್ಯರು ತಾವು ಉತ್ತರ ಭಾಗಕ್ಕೆ ಹೋಗಬೇಕು ಅಂತ ಹೋಗ್ತಾ ಇರುವಾಗ ಆ ಅಗಸ್ತ್ಯರಿಗೆ ನಮಸ್ಕಾರ ಮಾಡ್ತಾನಂತೆ. ವಿಂಧ್ಯ ಪರ್ವತಂಗೆ ಹೇಳ್ತಾನಂತೆ, ನೀನು ಹೀಗೆ ನಾನು ಬರೋವರೆಗೂ ಹೀಗೆ ಬಗ್ಗಿರು ಅಂತ ಹೇಳಿ ಬಗ್ಗಿಸ್ತಾರಂತೆ. ಹಾಗಾಗಿ ಆ ಒಂದು ಕ ಇದು ಕಡಿಮೆ ಆಯಿತು. ಆಮೇಲಿಂದ ಅವರು ವಾಪಸ್ಸು ಉತ್ತರ ಭಾರತಕ್ಕೆ ಹೋಗ್ತಾರೆ, ಅವರು ಅಲ್ಲೇ ಇದು ಬಿಡ್ತಾರೆ. ಹಾಗಾಗಿ ಈ ಒಂದು ವಿಂಧ್ಯ ಪರ್ವತವನ್ನು ಗರ್ವವನ್ನು ಅಡಗಿಸಿರ್ತಕ್ಕಂತಹ ಆ ಅಗಸ್ತ್ಯ ಮುನಿ ಅತ್ಯಂತ ಶ್ರೇಷ್ಠ. ಹಾಗಾಗಿ ಅಗಸ್ತ್ಯ ಮುನಿಗಳ ಒಂದು ತಪೋಬಲದಿಂದ ವಿಷ್ಣುವಿನಿಂದ ವೈಷ್ಣವ ಧನಸ್ಸನ್ನು ಆ ಅಗಸ್ತ್ಯ ಮುನಿಗೆ ಇನ್ನೆಷ್ಟು ಶಕ್ತಿ ಅಂತಂದರೆ ವಿಷ್ಣುವಿನ ವೈಷ್ಣವ ಧನಸ್ಸನ್ನು ಮತ್ತು ಅಪಾರವಾಗಿರ್ತಕ್ಕಂತಹ ಶಕ್ತಿ ಇರ್ತಕ್ಕಂಥ ಖಡ್ಗವನ್ನು ಆ ತಪೋಬಲದಿಂದ ಅಗಸ್ತ್ಯ ಮುನಿ ಸಂಪಾದಿಸ್ಕೊಂಡಿರುತ್ತೆ. ಇಂತಹ ಮಹಾನುಭಾವರಾಗಿರ್ತಕ್ಕಂತಹ ಅಗಸ್ತ್ಯ ಮುನಿಗಳಿಗೆ ಹಯಗ್ರೀವ ಮಹಾನುಭಾವರು ಶ್ರೀ ವಿದ್ಯೆಯನ್ನು ಆರಾಧಿಸಿ ಹೇಳ್ತಾರಂತೆ. ಹಾಗೆ ಇಂತಹ ಒಂದು ಸದ್ ಬಹಳ ಉತ್ಕೃಷ್ಟವಾಗಿರ್ತಕ್ಕಂತಹ ಈ ಹಯಗ್ರೀವರು ಈ ಒಂದು ಲಲಿತಾ ಸಹಸ್ರನಾಮದ ಬಗ್ಗೆ ಯಾಕೆ ಅಗಸ್ತ್ಯರಿಗೆ ಹೇಳಿದ್ರು, ಅದರ ಹಿನ್ನೆಲೆ ಏನು ಅನ್ನೋ ವಿಚಾರವನ್ನು ನಾವು ಮುಂದಿನ ಭಾಗದಲ್ಲಿ ಹೇಳೋಣ.
ಇಲ್ಲಿಗೆ ಈ ಭಾಗವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದೆ ಲಲಿತಾ ಸಹಸ್ರನಾಮಕ್ಕೆ ಪೂರ್ವ ಪೀಠಿಕೆಯಾಗಿ ಹಯಗ್ರೀವ ಮಹಾನುಭಾವರು ಬಾ ಹಯಗ್ರೀವ ಮಹಾನುಭಾವರನ್ನ ಅಗಸ್ತ್ಯರು ಯಾವ ರೀತಿ ಏನು ಪ್ರಶ್ನೆ ಕೇಳಿದ್ರು, ಅದರಿಂದ ಅಗಸ್ತ್ಯರು ಯಾವ ರೀತಿ ಉತ್ತರವನ್ನು ಪಡ್ಕೊಂಡ್ರು ಅನ್ನೋ ವಿಚಾರವನ್ನು ಹೇಳ್ತಾ ಅತ್ಯಂತ ರೋಚಕವಾಗಿ, ಅತ್ಯಂತ ಏನು ತುಂಬ ಚೆನ್ನಾಗಿರ್ತಕ್ಕಂತಹ ಅನೇಕ ವಿಚಾರಗಳನ್ನು ನಾವು ಮುಂದೆ ಹೇಳ್ತಾ ಹೋಗೋಣ. ಪ್ರತಿಯೊಬ್ಬರಿಗೂ ಕೂಡ ಜಗದಂಬೆಯ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಈ ನಾನು ಅಪ್ಲೋಡ್ ಮಾಡ್ತಿರ್ತಕ್ಕಂತಹ ಪ್ರತಿಯೊಂದು ಎಪಿಸೋಡ್ನು ಕೂಡ ತಾವು ನೋಡಿ, ತಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ರಿಗೂ ಕೂಡ ಇದನ್ನು ಫಾರ್ವರ್ಡ್ ಮಾಡಿ, ಅವ್ರಿಗೂ ಕೂಡ ಈ ಕಥೆಗಳನ್ನು ಕೇಳಿ, ಈ ಒಂದು ವಿಚಾರಗಳನ್ನು ಕೇಳಿ ಅಮ್ಮನವರ ಅನುಗ್ರಹ ಆಗಲಿ, ಎಲ್ರಿಗೂ ಶುಭವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.